ಮಾಡಿದೆ ತಾಯಿ, ಮಾಡಿದೆ, ನನಗೆ ಮಾಡಿ ತಾಯಿ, ನನಗೆ ಮಾಡಿ ತಾಯಿ, ನನಗೆ ಮಾಡಿ ತಾಯಿ, ನನಗಾಗಿ ಮಾಡಿದೆಯಾ ತಾಯಿ ನಿಮ್ಮನ್ನು.
ಮಾಡುವಂತದ್ದಲ್ಲ. ಏನು ಮಗಳು ಸ್ಥಿರವಾಗಿಲ್ಲಲ್ಲವೇ? ಏನಾಗಬೇಕು ಮಗಳು?
ತಾಯಿ, ಅಮ್ಮನವ್ರು ಬರ್ತಾರಮ್ಮ.
ಹೇಳಿ ಬೇಕಿರಿ.
ಬರುವಂತ ಶಕ್ತಿ ಬರಲಿ.
ಅವರ ಕಳ್ಸ್ಯಾರ ತಾಯಿ, ನಾವು ಬಂದೇವಿ ಅವ್ರ ಜೋಡಿ ಮಾತಾಡಿ.
ಅಮ್ಮನವರು ಕಳ್ಸ್ಯಾರ ತಾಯಿ,
ಯಾರಿಗೆ ಬರುವಂತಹದ್ದು? ಬರುವಂತ ಶಕ್ತಿ ಬರಬಹುದಲ್ಲವೇ?
ಕರೆಸ್ಕೊಳ್ರಿ ತಾಯಿ ನೀವು.
ಕರೆಸಿಕೊಳ್ಳುವಂತಹದ್ದಲ್ಲ, ನನ್ನ ಸ್ಥಾನಕ್ಕೆ ಬಂದಾಗ ಬರಲೇಬೇಕಲ್ಲವೇ ಬರುವಂತ ಶಕ್ತಿ.
ಇಲ್ಲೇ ಬರ್ಬೇಕು, ಇಲ್ಲೇ ಬರ್ಬೇಕಾ?
ಯಾಕೆ ತಡ ಮಾಡುವಂತಹದ್ದಲ್ಲ, ಅತಿ ಶೀಘ್ರದಲ್ಲಿ ಬರುವಂತಹದ್ದು.
ತೀರ್ಥ ತೀರ್ಥ ಬಿಡಿ, ತೀರ್ಥ ತೀರ್ಥ ಬಿಡಿ.
ಸಮಾಧಾನದಲ್ಲಿ ಬರುವಂತಹದ್ದು, ಸಮಾಧಾನದಲ್ಲಿ ಬರುವಂತಹದ್ದು, ಕ್ರೋಧದಲ್ಲಿ ಬರುವಂತಹದ್ದಲ್ಲ. ಯಾವುದೇ ತರ ಇದ್ದರೂ ಸಮಾಧಾನದಲ್ಲಿ ಬರುವಂತಹ ಶಕ್ತಿ ಅಲ್ಲವೇ? ಏನಾಗಬೇಕು? ಈ ಸ್ಥಾನಕ್ಕೆ ಬಂದಿದೆಯಲ್ಲವೇ?
ಏನಾಗ ಏನು ಕೇಳಿ ಕೇಳಿ ನೀವು ಅಣ್ಣ ಕೇಳಿ, ಏನಾಗ್ಬೇಕಂತ ಮಾತಾಡಿ.
ಏನಾಗಬೇಕು? ಬರುವಂತ ಶಕ್ತಿಯಲ್ಲಿ ಕೇಳುವಂತಹದ್ದು.
ತಾಯಿ, ಅಮ್ಮನವರು ಬರ್ತಾರೆ.
ತಾಯಿ, ಸ್ವಲ್ಪ ಶಕ್ತಿ ಕಡಿಮೆ ಆಗಿದೆ,
ಅವ್ರ ಹತ್ರ ಇಲ್ಲ, ಅವರೇ.
ಶಕ್ತಿ ಕಡಿಮೆ ಆಗಿದೆ.
ಶಕ್ತಿ ಕಡಿಮೆ ಆಗಿದೆ.
ಕುಂಠಿತವಾಗಿದೆ ಅಲ್ಲವೇ ಶಕ್ತಿ?
ನಾನು ಬರಕತ್ತು 11 ವರ್ಷವಾಯಿತು. ನನ್ನ ನುಡಿಯನ್ನು ಮಗಳು ತಡಿ ಇಟ್ಟಿದ್ದಾಳೆ, ಹೊರಗೆ ಕೊಡಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಯಾಕೆ ಮಗಳು ಅಂತಹದ್ದಂತೂ ಮಾಡುವಂತಹದ್ದು? ನೀನು ಆ ತರ ಮಾಡಲು ಬಿಡಬಾರದಲ್ಲವೇ? ಬರುವಂತ ಶಕ್ತಿಯಲ್ಲಿ ನಾನು ಕೇಳುವಂತಹದ್ದಲ್ಲವೇ? ಯಾಕೆ ತಡೆ ಮಾಡಿದ್ದಾಳೆ?
ಮನೆಯಲ್ಲಿ ಅಷ್ಟೇ ನುಡಿಯನ್ನು ಇಟ್ಟುಕೊಂಡಿದ್ದಾರೆ, ಹೊರಗೆ ನುಡಿಯನ್ನು ಕೊಟ್ಟಿಲ್ಲ. ನನ್ನ ಮಕ್ಕಳಿಗೆ ನುಡಿಯನ್ನು ಕೊಟ್ಟಿಲ್ಲ, ಹೊರಗೆ ನನ್ನ ಮಕ್ಕಳಿಗೆ ನುಡಿಯನ್ನು ಕೊಟ್ಟಿಲ್ಲ, ಹೊರಗೆ ಕೇಳಿ ಕೊಟ್ಟಿಲ್ಲ,
ನಾವು
ಈ ಸ್ಥಾನಕ್ಕೆ ಬಂದಿದ್ದೀಯಲ್ಲವೇ?
ಕೊಟ್ಟಿಲ್ಲ.
ನನ್ನದೇ ಆದ ಶಕ್ತಿ ಅಂತಹದ್ದಲ್ಲವೇ? ಖಂಡಿತವಾಗಿ ಮಗಳಿಗೆ ನಾನು ಹೇಳುತ್ತೇನೆ ಮಗಳೇ.
ಹೌದು ಹೌದು, ಹೇಳಮ್ಮ,
ಏನು ಏನೇ ಒಂದು ಶಕ್ತಿಗಳು ಕುಂದಿತವಾದರೂ ಅದನ್ನು ನಾನು ಸರಿಪಡಿಸಿಕೊಡುತ್ತೇನೆ ಮಗಳೇ.
ಹೇಳು. ನನ್ನ ಮಗನು ನುಡಿ ಕೊಡುತ್ತೇನೆ ಅಂದರು ಮಗಳು ತಡೆ ಹಿಡಿದಿದ್ದಾಳೆ.
ಹಾ
ಮಗಳಿಗೆ ಹೇಳು, ಹೇಳುವಂತಳಾಗು ತಾಯಿ, ಹೇಳು.
ಹಾ ಹಾ ಹೇಳುತ್ತೇನೆ. ಏನು ಚಿಂತನೆ ಮಾಡುವಂತಹದ್ದಲ್ಲ, ನಿನ್ನದೇ ಆ ಶಕ್ತಿ ಇದೆಯಲ್ಲವೇ?
ನನ್ನ ಶಕ್ತಿಯನ್ನು ತಡೆ ಇಟ್ಟಿದ್ದಾಳೆ.
ಆ ಮಗಳ ಮನಸ್ಸಿಗೆ ಹೋಗಿ ನೀನೇ ಹೇಳಬಹುದಲ್ಲವೇ ಮಗು? ಏನೋ ತಾಯಿ
ಮುಜುಗರ
ನಾವು
ಹೇಳುವಂತಹದ್ದು.
ಪಟ್ಟುಕೊಳ್ಳುತ್ತಾಳೆ ಅಮ್ಮ, ಮುಜುಗರ ಪಟ್ಟುಕೊಳ್ಳುತ್ತಾಳೆ.
ಮುಜುಗರ ಪಟ್ಕೊಂಡ್ರೆ ಅತ್ತ.
ಅದೇನೇ ಇದ್ದರೂ ಮಗಳಿಗೆ ನಾನು ಸಮಾಧಾನ ಹೇಳುತ್ತೇನೆ ಮಗಳೇ. ಏನು ಚಿಂತನೆ ಮಾಡುವಂತಹದ್ದಿಲ್ಲ. ಏನು
ಹೇಳಮ್ಮ, ನೀನು ಹೇಳು.
ಸ್ಥಾನ ಸೇರಿಸು ಮಗು. ಇನ್ನೇನಾದರೂ ಇದೆಯಾ ಮಗನೇ?
ಲಕ್ಷ್ಮಿ ತೀರ್ಥ ತೀರ್ಥ.
ಇಲ್ಲ ತಾಯಿ, ಅದು ಗುಡಿ ಕಟ್ಬೇಕನ್ನೋದು ಊರೊಳಗೆ.
ನಿನಗೆ ಗುಡಿ ಕಟ್ಟುತ್ತೇನೆ ಎಂದು ಮಾತು ಕೊಟ್ಟಿದ್ದರು.
ಮಗಳೇ ಸ್ಥಿರವಾಗಿಲ್ಲಲ್ಲವೇ?
ಮಗಳು ತಡೆ ಹಿಡಿಯುತ್ತಾಳೆ, ಮಗಳು ತಡೆ
ಹೌದು.
ಮಗಳೇ ಸ್ಥಿರ ಇಲ್ಲಲ್ಲವೇ?
ಹಿಡಿಯುತ್ತಾಳೆ.
ಹಾಂ ತಾಯಿ,
ಮಗಳನ್ನು ಸ್ಥಿರ ಆಗುವ ಹಾಗೆ ಈ ಸ್ಥಾನದಲ್ಲಿ ನಡೆಸಿಕೊಡುತ್ತೇನೆ ಮಗನೇ. ಏನು ಇನ್ನೇನು ಮಗನೇ?
ಆಗಲಿ ತಾಯಿ, ಆಗಲಿ ತಾಯಿ. ಏನೋ ಒಂದು ಅಲ್ಲಿ ಏನಾದ್ರು ಒಂದು ಕಟ್ಟುಕ್ಕಾಗುವಂಥದ್ದು ಒಂದು ಅವ್ರ ಕಡೆಯಿಂದ ಅಮ್ಮ ಸ್ಥಿರವಾದ ಮೇಲೆ.
ಅದೆಲ್ಲ ಸ್ಥಿರ ಆದ್ಮೇಲೆ ಅದೇನು
ನಾನು ಮಾಡಿದ
ಪ್ರಥಮವಾಗಿ
ಹಾಂ ತಾಯಿ,
ಮಗನೇ ನಿನಗೆ ಮಾಡಿದ್ದೇನೆ ಇಲ್ಲ.
ಮಾಡಿದ್ಯಾ ತಾಯಿ, ಮಾಡಿದ್ಯಾ. ನನಗೆ ಮಾಡಿ ತಾಯಿ, ನನಗೆ ಮಾಡಿ ತಾಯಿ, ನನಗೆ ಮಾಡಿ ತಾಯಿ, ನನಗಾಗಿ ಮಾಡಿದ್ಯಾ ತಾಯಿ ನನ್ನನ್ನು.
ಆಗುವಂತದ್ದಲ್ಲ. ಏನು ಮಗಳು ಸ್ಥಿರವಾಗಿಲ್ಲಲ್ಲವೇ?
ಮಗಳು
ಮಗಳು ಪ್ರಥಮವಾಗಿ
ಅದನ್ನು ಅದನ್ನು
ಸ್ಥಿರ ಇಲ್ಲ,
ಸ್ಥಿರ
ಅದನ್ನು
ಅವರೇ ಸ್ಥಿರ ಇಲ್ಲ.
ಆಗಿರಬೇಕಲ್ಲವೇ?
ಅದನ್ನು ಅದನ್ನು ಸರಿಪಡಿಸ್ರಿ ತಾಯಿ.
ಖಂಡಿತವಾಗಿ ಪ್ರಥಮವಾಗಿ ಮಗಳನ್ನು ಸ್ಥಿರಪಡಿಸಬೇಕು.
ಹ್ಞೂ ತಾಯಿ,
ಏನು
ಹಾ, ಕಡೆಗೆ ಗುಡಿ ಗಿಡಿ ಎಲ್ಲ ಕಡೆ.
ಸ್ಥಿರಪಡಿಸ್ರಿ ತಾಯಿ.
ತಿಳಿಯಿತಲ್ಲವೇ?
ಹ್ಞೂ ತಾಯಿ,
ತದನಂತರ ಒಂದೊಂದೇ ಅವಳೆ ಮಾಡಿಸಿಕೊಳ್ಳುತ್ತಾಳೆ.
ಹಾ,
ಆಗಲಿ ತಾಯಿ,
ಏನು ಮುಂದಿದ್ದನ್ನು ನಾನು ನೋಡುತ್ತೇನೆ ಮಗನೇ, ಅನುಗ್ರಹ ನಾನು ನೀಡುತ್ತೇನೆ.
ಆಗಲಿ ತಾಯಿ, ಆಗಲಿ.
ಏನು
ನನ್ನಮ್ಮ ಈಗ ನಿಮ್ಮ ಪಾದಕ್ಕೆ ಬಂದೇ ತಾಯಿ, ಅದನ್ನು ಸರಿಪಡಿಸ್ರಿ ನನ್ನಮ್ಮ.
ಇನ್ನೇನು ಖಂಡಿತವಾಗಿ ಚಿಂತನೆ ಮಾಡುವಂತಹದ್ದಿಲ್ಲ ಮಗನೇ.
ಆಗಲಿ ನನ್ನಮ್ಮ, ಆಗಲಿ ತಾಯಿ, ಆಗಲಿ.
ಏನು ಪ್ರಥಮವಾಗಿ ಮಗಳನ್ನು ಸರಿಪಡಿಸಿಕೊ.
ಹ್ಞೂ,
ಏನು
ಆಗಲಿ ನನ್ನಮ್ಮ, ಆಗಲಿ.
ಹೂವು ಒಳ್ಳೆ ವಯಸ್ಸು ತಂದಿ ನಮಗ ನಾವ್ನ. ಹೂವು ಹೂವು.
ಹಾಂ,
ಮಗಳೇ ನೀಡು. ಏನು ಮಗಳೇ?
ಹೇಳಮ್ಮ.
ಮನಸ್ಸು ಸ್ಥಿರವಾಗಿಲ್ಲಲ್ಲವೇ ನಿನ್ನದು? ಏನು
ಜನರು ಏನಾರ ಅಂತಾರಂತ ಭಯ ಅಮ್ಮ.
ಯಾಕೆ ದೃಷ್ಟಿ ಇಟ್ಟು ಬಂದಿರುವಂತಹದ್ದು ನಮ್ಮಂತ ಶಕ್ತಿಗಳಲ್ಲವೇ? ಏನು
ಹೌದಮ್ಮ, ಹೌದಮ್ಮ,
ಜನರು ಸಾವಿರ ಮಾತನಾಡುತ್ತಾರೆ, ಜನರಿಗೆ ಸರಿಸಮಾನವಾಗಿರಲು ನಿನ್ನಿಂದ ಸಾಧ್ಯವೇ?
ಹೌದಮ್ಮ, ಆಗುತ್ತಮ್ಮ.
ಆಗುತ್ತದೆಯೇ? ಜನರಿಗೆ ಸರಿಸಮಾನವಾಗಿರಲು ಸಾಧ್ಯವೇ ಮನುಷ್ಯರಿಂದ?
ಇಲ್ಲಮ್ಮ, ಇಲ್ಲಮ್ಮ, ಇಲ್ಲ.
ಆಗುದಿಲ್ಲ.
ಸಾಧ್ಯವೇ ಮಗನೇ?
ಆಗುದಿಲ್ಲ.
ಆಗೋದಿಲ್ಲ ತಾಯಿ.
ಇಲ್ಲಲ್ಲವೇ? ಮನುಷ್ಯರ ಮಾತಿಗೆ ನೀನು ಕಿವಿ ಕೊಡಬೇಡ. ಬರುವಂತ ಶಕ್ತಿಯನ್ನು ಮುಂದೆ ಆರಾಧನೆ ಮಾಡಿಕೊಂಡು ಹೋಗು. ಮುಂದಿದ್ದನ್ನು ನಾನು ನೋಡಿಕೊಳ್ಳುತ್ತೇನೆ ಮಗಳೇ. ಏನು ಗ್ರಹದಲ್ಲಿರುವವರಿಗೆಲ್ಲರಿಗೂ ನಿನ್ನಿಂದ ನುಡಿಯಾಗಬೇಕು ಇನ್ನು ಮುಂದೆ.
ಆಗ್ಲಮ್ಮ,
ಏನು ನನಗೆ ನೀನು ಇಲ್ಲಿ ಮಾತು ಕೊಟ್ಟು ಹೋಗಬೇಕು.
ಆಗ್ಲಮ್ಮ,
ಏನು ಮಾಡುತ್ತೀಯ?
ಆಗ್ಲಿ, ಮಾತು ಕೊಡ್ತೇನೆ,
ಏನು ಮಗನೇ, ಮಾತು ನೀಡಿದ್ದಾಳೆ ನನ್ನ ಎದುರುಗಡೆ.
ಆಗಲಿ ತಾಯಿ,
ಇಲ್ಲದಿದ್ದರೆ ನಾನು ಮತ್ತೆ ಇದೇ ಸ್ಥಾನಕ್ಕೆ ಕರೆಸಿಕೊಳ್ಳುತ್ತೇನೆ ಅವಳನ್ನು. ಏನು ಮಾಡಬೇಕು ಅದನ್ನೇ ಮಾಡುತ್ತೇನೆ ಅವಳಿಗೆ. ಏನು ಏನು ಮಗಳೇ,
ಆಗಲಿ ನನ್ನ ತಾಯಿ,
ಮಾಡ್ತೀನಮ್ಮ.
ನನ್ನಲ್ಲಿ ಮಾತು ಕೊಟ್ಟು ಹೋಗಿ. ಅಷ್ಟು ಸುಲಭದಲ್ಲಿ ಹೋದರೆ ನಾನು ಬಿಡುವವಳಲ್ಲ.
ಇಲ್ಲಮ್ಮ, ಮಾಡ್ತೇನಮ್ಮ, ಸೇವೆ ಮಾಡ್ತೇನೆ.
ಏನು
ಕಷ್ಟ ಅಂತ ಬಂದವ್ರಿಗೆ ಪರಿಹಾರ ಕೊಡ್ತೇನೆ. ನನ್ನ ಕೈಲಿ ಆದಷ್ಟು ಸಹಾಯ
ಏನು ಮಗನೇ, ವಾಕ್ಯ ಇಟ್ಟಿದ್ದಾಳೆ ನನ್ನ ಸ್ಥಾನದಲ್ಲಿ.
ಆಗಲಿ ನನ್ನ ತಾಯಿ,
ಏನು ಇನ್ನು ಮುಂದೆ ಜನರ ಮಾತಿಗೆ ನೀನು ಕಿವಿ ಕೊಡುವಂತಹದ್ದಲ್ಲ.
ಆಗಲಿ ನನ್ನಮ್ಮ, ಮಾಡೋಣ ತಾಯಿ. ಹ್ಞೂ ತಾಯಿ, ಹಾಂ ತಾಯಿ.
ಜನರು ಸಾವಿರ ತರದಲ್ಲಿ ಮಾತನಾಡುತ್ತಾರೆ, ಅವರಿಗೆ ಸರಿಸಮಾನವಾಗಿ ನಿನಗೆ ಇರಲು ಸಾಧ್ಯವೇ ಮಗಳೇ?
ಆಗಲ್ಲಮ್ಮ,
ಇಲ್ಲ ಇಲ್ಲ ತಾಯಿ, ಆಗೋದಿಲ್ಲ.
ಆಗುತ್ತದೆಯೇ? ನಮ್ಮಂತ ಶಕ್ತಿಗಳು ಬಂದಾಗ ಅದಕ್ಕೆ ಸರಿಸಮಾನವಾಗಿ ನಡೆದುಕೋ ಮಗಳೇ.
ಹೌದು
ಆಗಲಿ, ಆಗಲಿ,
ಏನು ತಿಳಿತಲ್ಲವೇ?
ಆಗಲಿ.
ಹಾ ಹಾ ಚಿಂತನೆ ಮಾಡುವಂತಹದ್ದಲ್ಲ ಮಗನೇ.
ಹ್ಞೂ ತಾಯಿ,
ಏನು ಸನ್ನಿಧಾನಕ್ಕೆ ಬಂದಿದ್ದೆಲ್ಲವೇ, ನಾನು ನಡೆಸಿಕೊಡುತ್ತೇನೆ ಮಗನೇ.
ಹ್ಞೂ ತಾಯಿ, ಆಗಲಿ
ಏನು ಅನುಗ್ರಹ ರಕ್ಷೆ ಇದೆ ಮಗನೇ.
ಆಗಲಿ
ಸಂತೋಷದಿಂದ ಹೋಗಿ ಮುಂದಿನ ಎಲ್ಲ ಕೆಲಸಗಳು ಒಳ್ಳೆಯ ರೀತಿಯಲ್ಲಿ ಆಗುವ ಹಾಗೆ ನಾನು ಬರುತ್ತೇನೆ, ಜೊತೆಯಲ್ಲಿ ಬಂದು ನಿಂತು ನಡೆಸಿಕೊಡುತ್ತೇನೆ ಮಗನೇ.
ಆಗಲಿ ನನ್ನ ತಾಯಿ,
ಆಗಲಿ,
ಏನು ಆದರೆ ಮನಸ್ಸು ಗೊಂದಲತೆ ಆಗಬಾರದು ಇನ್ನು ಮುಂದೆ.
ಆಗಲಿ ನನ್ನಮ್ಮ, ಆಗಲಿ
ಆಗಲಿ,
ಆಗಲಿ ನನ್ನಮ್ಮ,
ಏನು ಮಗಳೇ, ತಿಳಿತಲ್ಲವೇ? ಅಷ್ಟು ಸುಲಭದಲ್ಲಿ ನಾನು ಬಿಟ್ಟು ಕೊಡೋವಳಲ್ಲ.
ಆಗಲಿ ನನ್ನ.
ತಿಳಿತಲ್ಲವೇ ಮಗಳೇ?